ಮುದ್ದು ಸೊಸೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಬೆಟ್ಟಯ್ಯ ಈಶ್ವರಿಗೇನೆ ಫೋನ್ ಮಾಡಿಬಿಟ್ಟು, ನೀವು ಹೇಳ್ದಾಗೇನೆ 50 ಲಕ್ಷ ಕೋಟ ನೋಟನ್ನು ಹುಡುಗರ ಕೈಯಲ್ಲಿ ಕೊಟ್ಟು ಕಳಿಸಿದ್ದೀನಿ, ಹುಡುಗರು ನಿಮ್ಮನೆಯಿಂದ ಹೊರಗಡೆನೇ ಇದ್ದಾರೆ, ಆದಷ್ಟು ಬೇಗನೆ ನಾವು ಅಂದ್ಕೊಂಡಿರುವ ಕೆಲಸ ಮಾಡಿ ಮುಗಿಸಿ ಅಂತ ಬೆಟ್ಟಯ್ಯ ಫೋನಲ್ಲಿ ಹೇಳಿದ ತಕ್ಷಣ ಆಯ್ತಾಯ್ತು ಅಂತ ಹೇಳಿಬಿಟ್ಟು ಈಶ್ವರಿ ಮನೆಯಿಂದ ಹೊರಗಡೆ ಬಂದ್ಕೊಂಡು, ಬನ್ರು ಇಲ್ಲಿ ಬನ್ನಿ, ಯಾವುದೇ ಕಾರಣಕ್ಕೂ ಯಾರ ಕಣ್ಣಿಗೂ ಕೂಡ ಬೀಳ್ದೇನೆ ಹುಷಾರಾಗಿ ಕೆಲಸ ಮಾಡಿ ಮುಗಿಸ್ಬೇಕು, ಇದೇ ಕಾರು ನಿಧಾನಕ್ಕೆ ಡಿಕ್ಕಿ ಓಪನ್ ಮಾಡಿ ಆ ಕಾರಲ್ಲೇ ದುಡ್ಡನ್ನು ಮಡಗಿ ಅಂತ ಈಶ್ವರಿ ಹೇಳಿದ ತಕ್ಷಣ ಆಗ ದುಡ್ಡನ್ನು ಇಟ್ಬಿಡ್ತಾರೆ. ನೋಡಿ, ಯಾರ ಕಣ್ಣಿಗೂ ಕೂಡ ಬೀಳೋಕ್ಕಿಂತ ಮುಂಚೆ ನೀವಿಲ್ಲಿಂದ ಹುಷಾರಾಗಿ ಹೊರಟ್ಬಿಡಿ ಅಂತ ಈಶ್ವರಿ ಹೇಳಿದ ತಕ್ಷಣ ಆಯ್ತು ಅಮ್ಮೋರೆ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನು ಕೂಡ ಅಲ್ಲಿಂದ ಹೊರಟೋಗ್ಬಿಟ್ರೆ ಈಶ್ವರಿ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ಶಿವರಾಮೇಗೌಡ ನನ್ನ ಮಗನಿಗೆ ಅನ್ಯಾಯ ಮಾಡಕ್ಕೆ ಹೊರಟಿದ್ಯಲ್ವಾ, ಅದು ಹೆಂಗೆ ನೀನು ಇದನ್ನೆಲ್ಲ ಜಯಿಸ್ಕೊಂಡು ಬರ್ತೀಯ ಅಂತ ನಾನು ಕೂಡ ನೋಡೇ ಬಿಡ್ತೀನಿ ಶಿವರಾಮೇಗೌಡ ಅಂತ ತುಂಬಾನೇ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾರೆ. ಇನ್ನು ಒಂದು ಕಡೆ ಮನೆಯವ್ರ ಜೊತೆಗೇನೆ ಶಿವರಾಮೇಗೌಡ ತುಂಬಾನೇ ಖುಷಿಯಾಗ್ಬಿಟ್ಟು, ಅವ್ವ ಆಶೀರ್ವಾದ ಮಾಡವ್ವ, ನಾಳೆಗೇನೆ ಎಲೆಕ್ಷನ್ ಇರೋದು, ಹಾಗಾಗಿ ನಾವು ಇವತ್ತೇನೆ ಹೊರಡ್ಬೇಕವ್ವ, ನೀ ನನಗೆ ಆಶೀರ್ವಾದ ಮಾಡು, ನಿನ್ನ ಆಶೀರ್ವಾದ ನನ್ನ ಜೊತೆಗಿದ್ದದಿದ್ರೆ ನಾನು ವಿಜಯಶಾಲಿಯಾಗಿ ಬರ್ತೀನವ್ವ ಅಂತ ಹಾಗೆ ಅಮ್ಮನ ಕಾಲಿಗೆ ಬಿದ್ದಿದ ತಕ್ಷಣ ನೀನು ಧೈರ್ಯವಾಗಿ ಹೋಗ್ಬಿಟ್ಟು ಬಾ ಮಗ, ನನ್ನ ಆಶೀರ್ವಾದ ನಿನ್ನ ಜೊತೆಗೆ ಯಾವಾಗ್ಲೂ ಇರುತ್ತೆ, ಈ ಸರಿ ನೀನು ಹೋಗ್ಬಿಟ್ಟು ವಿಜಯಶಾಲಿಯಾಗಿಯೇ ಗೆದ್ದು MLA ಆಗಿನೇ ಬರಬೇಕು, ನನ್ನ ಆಶೀರ್ವಾದ ನಿನ್ನ ಜೊತೆಗೆ ಯಾವಾಗ್ಲೂ ಇರುತ್ತೆ ಅಂತ ಅಜ್ಜಿ ಆಶೀರ್ವಾದ ಮಾಡಿಬಿಡ್ತಾರೆ. ಅವ್ವ ನೀ ನನಗೆ ಇಷ್ಟು ಹೇಳ್ದೆಯಲ್ಲವ್ವ, ನಾನು MLA ಆಗೇ ಆಗ್ತೀನವ್ವ ಅಂತ ಈ ಕಡೆ ಶಿವರಾಮೇಗೌಡನು ಖುಷಿಯಾಗಿ ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿಗೇನೆ ಈಶ್ವರಿ ಬಂದ್ಕೊಂಡು, ಹೌದು ಬಾವ, ಇಷ್ಟೆಲ್ಲ ಆಗ್ತಿದೆ ಅಂತಂದ್ರೆ ಮೇಲೆ ನೀವು MLA ಆಗೋದನ್ನ ಯಾರ ಕೈಯಿಂದನೂ ಕೂಡ ತಪ್ಸೋಕ್ಕಾಗಲ್ಲ ಬಾವ, ಈ ಸರಿ ನೀವೇನೆ MLAನೇ ಅಂತ ಈ ಕಡೆ ಈಶ್ವರಿ ಹೇಳ್ತಾಳೆ. ಸರಿ ಸರಿ ಗೋವಿಂದು, ತಡ ಆಗ್ತಿದೆ, ಒಂದು ಕಾರ್ನಲ್ಲಿ ನಾನು ಅವ್ವ ನೀನು ವಿನಂತಿ ನಾವೆಲ್ಲರೂ ಕೂಡ ಹೊರಟ್ಬಿಡೋಣ, ಉಳಿದಿರುವ ಈಶ್ವರಿ ಮನೆಯವರನ್ನೆಲ್ಲ ನೀನು ಕರ್ಕೊಂಡು ನೀನು ಇನ್ನೂ ಒಂದು ಕಾರ್ನಲ್ಲೇ ಬಾ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟು ಬಿಡ್ತಾರೆ ತನ್ನ ಕಾರ್ನಲ್ಲಿ. ಇನ್ನ ಒಂದು ಕಡೆ ಈಶ್ವರಿ ಮಾತ್ರ ಮನೆಯಿಂದ ಹೊರಗಡೆ ಬಂದ್ಕೊಂಡು ಶಿವರಾಮೇಗಾರನ್ನ ಹೋಗಿದ ತಕ್ಷಣನೇ ತನ್ನ ಕಾರ್ ಹತ್ರನೇ ಬಂದು ಹಾಗೆ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ ಬೆಟ್ಟಯ್ಯನ ಜೊತೆಗೇನೆ. ನೋಡಿ, ನಾವು ಅಂದ್ಕೊಂಡಿರುವ ಪ್ರಕಾರನೇ ಶಿವರಾಮೇಗೌಡನ ಕಾರು ಊರು ಬಿಟ್ಟು ಹೋಗಾಯ್ತು, ನಮ್ಮ ಪ್ಲಾನ್ ಪ್ರಕಾರನೇ ಅವನ ಕಾರಲ್ಲೇ 50 ಲಕ್ಷ ಕೋಟ ನೋಟನ್ನು ಮಡಗಿನೂ ಆಯಿತು, ಇನ್ನು ನಿಮ್ಮ ಕೆಲಸ ಏನೇನಿದೆಯೋ ಅದನ್ನೆಲ್ಲ ನೀವು ಶುರು ಹಚ್ಕೊಳ್ಳಿ ಅಂತ ಈಶ್ವರಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ವಿದ್ಯಾ ಮಾತ್ರ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಆಗ ಈಶ್ವರಿನೂ ಖುಷಿಯಲ್ಲಿ ಕಾರ್ ಹತ್ಕೊಂಡು ಅಲ್ಲಿಂದ ಹೊರಟೋಗಿದ ತಕ್ಷಣ, ಅಲ್ಲ ಈಶ್ವರಿ ಚಿಕ್ಕತ್ತೆ ಈ ಥರ ಮಾಡ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಒಂದೇ ಮನೆಯಲ್ಲಿನೇ ಇದ್ಕೊಂಡು ಸ್ವಂತ ಮಾವಯ್ಯನಿಗೆ ಈ ಥರ ಮೋಸ ಮಾಡ್ತಿದ್ದಾರಲ್ಲ, ಇಲ್ಲ ಇವ್ರನ್ನ ಮಾತ್ರ ಇಷ್ಟಕ್ಕೇನೆ ಬಿಡಲೇಬಾರ್ದು, ಮಾವಯ್ಯನಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅಂತ ಹೇಳಿಬಿಟ್ಟು ಓಡ್ ಬಂದ್ಕೊಂಡು ಹಾಗೆ ಭದ್ರನ ಬಾಗ್ಲನ್ನ ತಟ್ಟುಬಿಟ್ಟು ಎಲ್ಲ ಸತ್ಯನೂ ಕೂಡ ಭದ್ರನಿಗೆ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಭದ್ರಗೌಡ ತುಂಬಾನೇ ಶಾಕ್ ಆಗ್ಬಿಟ್ಟು ಕ್ವಾಟ್ಲನ್ನ ಕರ್ಕೊಂಡು ಹಾಗೆ ಶಿವರಾಮಗೌಡನ ಕಾರ್ ಹತ್ರನೇ ಬಂದ್ಕೊಂಡು ಅಡ್ಡ ಹಾಕ್ಬಿಡ್ತಾನೆ. ಈ ಕಡೆ ಶಿವರಾಮೇಗೌಡ ಮಾತ್ರ ಕಾರನ್ನು ನಿಲ್ಲಿಸಿ, ಏನ್ಲ ಆಗೈತೆ ನಿನಗೆ, ಯಾಕ್ಲಾ ಕಾರಿಗೆ ಅಡ್ಡ ಬಂದು ನಿಂತ್ಕೊಂಡಿದ್ಯಾ ಅಂತ ಕೋಪ ಮಾಡ್ಕೊಂಡು ಬೈದಿದ ತಕ್ಷಣ, ಅಪ್ಪಯ್ಯ ನೀ ನನಗೆ ಕೋಪ ಮಾಡ್ಕೊಂಡ್ರೂ ಕೂಡ ಪರವಾಗಿಲ್ಲ ಅಪ್ಪಯ್ಯ, ಆದರೆ ನಿನಗೆ ಮಾತ್ರ ಅನ್ಯಾಯ ಆಗಕ್ಕೆ ನಾನು ಬಿಡಕ್ಕಿಲ್ಲ, ನಿನ್ನ ಕಾರಲ್ಲೇ ನಿನ್ನನ್ನು ಸಿಕ್ಕಾಕಿಸ್ಬೇಕು ಅಂತ 50 ಲಕ್ಷನ ಮಡಗಿದಾರಪ್ಪಯ್ಯ ಅಂತ ಭದ್ರ ಹೇಳಿದ ತಕ್ಷಣ ಶಿವರಾಮೇಗೌಡ ಗೋವಿಂದಗೌಡ ತುಂಬಾನೇ ಶಾಕ್ ಆಗ್ಬಿಟ್ಟು ಈ ಕಡೆ ಭದ್ರ ಕಾರ್ ಡಿಕ್ಕಿನ ಓಪನ್ ಮಾಡಿದ ತಕ್ಷಣ 50 ಲಕ್ಷ ಅದರಲ್ಲಿರುತ್ತೆ. ಅಪ್ಪಯ್ಯ, ನಿನ್ನ ಮಗ ಬದುಕಿರೋ ತನಕ ನಿನ್ಗೆ ಅನ್ಯಾಯ ಆಗಕ್ಕೆ ಬಿಡೋಕ್ಕಿಲ್ಲ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಬ್ಯಾಗನ್ನು ತಗೊಂಡು ಓಡ್ ಹೋಗಿ ಅಲ್ಲೇ ಒಂದು ಮನೆ ಹಿಂದೆ ಗೋಡೆ ಅಡ್ಡ ಬಚ್ಚಿಟ್ಕೊಂಡು ಬಿಡ್ತಾನೆ. ಆಗ ಎಲೆಕ್ಷನ್ ಸ್ಕ್ವಾಡ್ನವರನ್ನು ಬಂದ್ಕೊಂಡು, ಶಿವರಾಮೇಗೌಡ ಅಂತಂದರೆ ನೀವೇ ಅಲ್ವಾ, ನಮಗೆ ಇನ್ಫಾರ್ಮೇಷನ್ ಬಂದಿದೆ ನಿಮ್ಮ ಕಾರಲ್ಲೇ 50 ಲಕ್ಷ ಕೋಟ ನೋಟನ್ನು ಸಾಗಿಸ್ತಾ ಇದ್ದೀರಂತ, ಹಾಗಾಗಿ ಕಾರ್ ಚೆಕ್ ಮಾಡಬೇಕು, ಎಲ್ಲರೂ ಕೆಳಗೆ ಬನ್ನಿ ಅಂತ ಕೆಳಗಡೆ ಇಳಿಸ್ಬಿಟ್ಟು ಕಾರನ್ನು ಚೆಕ್ ಮಾಡಿಬಿಡ್ತಾರೆ. ಏನೂ ಇಲ್ಲ, ಹಾಗಾದರೆ ನಮಗೆ ರಾಂಗ್ ಇನ್ಫಾರ್ಮೇಷನ್ ಬಂದಿದೆ ಅಂತ ಅನ್ನಿಸ್ತಾ ಇದೆ, ಸೊ ಹಾಗಾಗಿ I am really sorry, ನಮ್ಮಿಂದ ನಿಮಗೆ ಏನಾದ್ರೂ ತೊಂದರೆ ಆಗಿದ್ದಕ್ಕೆ, ಬನ್ನಿ ಹೊರಡೋಣ ಅಂತ ಹೇಳಿಬಿಟ್ಟು ಪೊಲೀಸ್ನವರು ಎಲ್ಲರೂ ಅಲ್ಲಿಂದ ಹೊರಟೋಗ್ಬಿಟ್ರೆ ಈ ಕಡೆ ಶಿವರಾಮೇಗೌಡ ಕೋಪ ಮಾಡಿಕೊಂಡು, ಗೋವಿಂದು ಏನಾಗ್ತಾ ಇದೆ ಇಲ್ಲಿ, ನನ್ನ ಕಾರಲ್ಲೇ ಎಷ್ಟು ಧೈರ್ಯದಿದ್ದರೆ ಕೋಟ ನೋಟನ್ನು ತಗೊಬಂದು ಇಟ್ಟಿರೋರು ಯಾರು ಅಂತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಬಾರಣ್ಣ ಅದನ್ನ ಯಾರು ಏನು ಮಾಡಿದವರು ಅಂತ ಹಾಗೆ ಭದ್ರನ ಹತ್ರನೇ ಕೇಳೋಣ ಅಂತ ಭದ್ರಗೌಡನ ಹತ್ರ ಬರ್ತಾ ಇರ್ಬೇಕಾದ್ರೆ ಈ ಕಡೆ ಭದ್ರನಿಗೆ ಅಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಹಾವು ಕಚ್ಚಿ ಹಾಗೇನೆ ಕೆಳಗಡೆನೆ ಬಿದ್ದೋಗಿರ್ತಾನೆ. ಭದ್ರನ ನೋಡ್ಕೊಂಡು ಶಿವರಾಮೇಗೌಡ ಮತ್ತೆ ಹಾಗೆ ಗೋವಿಂದಗೌಡರು ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.